ಫ್ರೆಂಡ್ಸ್, ಇವಾಗ ಅನ್ನ ಅಲ್ಲಿ ರೆಡಿ ಆಗೈತೆ. ಈಗ ಪಾಕ ತಗೊಳ್ಳೋಣ. ಬೆಲ್ಲ ನಾನೇನು ಅಕ್ಕಿ ಮತ್ತು ಅಕ್ಕಿ ಹೆಸರು ಬೇಳೆ ಎಲ್ಲ ತಗೊಂಡಿದ್ದೆ, ಅದೇ ಪೋರ್ಷನಲ್ಲೇ ಬೆಲ್ಲನೂ ತಗೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋದು ಬೇಡ ಫ್ರೆಂಡ್ಸ್, ಅದು ಸ್ವಲ್ಪ ಸುಮ್ಮನೆ ಚುಮ್ಕಿಸ್ಬೇಕಷ್ಟೇ. ಅವಾಗೇ ಕಲರು ಆ ಟೆಕ್ಸ್ಚರ್ ಎಲ್ಲ ಬರೋದು, ಸುಮ್ಮನೆ ಎಲ್ಲ ಬರಲ್ಲ. ಈಗ ನೀರು ಹಾಕೋಣ ಬನ್ನಿ. ನೋಡಿ, ಇಷ್ಟೇ ಸಾಕು. ಸುಮ್ಮನೆ ಲೈಟಾಗಿ ಹಾಕ್ಲೋ ಬೇಡವಂತ ನೀರು ಹಾಕ್ಬೇಕಷ್ಟೇ, ಅತಿಯಾಗಿ ನೀರೆಲ್ಲ ಹಾಕ್ಬಾರ್ದು. ನೀರು ಹಾಕ್ಬಿಟ್ಟು ಪಾಕ ಬರ್ಸ್ಕೊಳ್ಳೋಣ. ಅವಾಗೇನೆ ಅದಕ್ಕೆ ಆ ಕಲರು ದೇವಸ್ಥಾನದಲ್ಲೆಲ್ಲ ನಾವು ನೋಡ್ಬೋದು ನೀವು ಎಷ್ಟು ಕಲರ್ ಟೆಕ್ಸ್ಚರ್ ಹೆಂಗಿರುತ್ತೆ ಅಂತ. ಅದಕ್ಕೋಸ್ಕರನೇ ಆ ಥರ ಕಲರ್ ಬರಲಿ ಅಂತಾರೆ. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಹಾಕಬೇಕು. ಇದು ಪಾಕ ಬರಲಿ ಬನ್ನಿ ಫ್ರೆಂಡ್ಸ್. ನೋಡ್ಬೋದು ನೀವು ಪಾಕ ಹೆಂಗೆ ಬಿಟ್ಕೋತೈತೆ, ಕಲರ್ ನೋಡಿ, ಆ ಟೆಕ್ಸ್ಚರ್ ಹೆಂಗಿರುತ್ತೆ. ಇದನ್ನ ಅನ್ನ ಹಾಕಿದ್ಮೇಲೆ ಇನ್ನೆಂಗೆ ಕಲರ್ ಇರುತ್ತೆ ನೋಡಿ. ಇದೆಲ್ಲ ಕರಗಲಿ, ತುಂಬ ಟೇಸ್ಟ್ ಬರುತ್ತೆ, ಟೆಕ್ಸ್ಚರು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡ್ಬೋದು ಅನ್ನ ರೆಡಿ ಆಗೈತೆ. ಈಗ ಅನ್ನ ಅದಕ್ಕೆ ಹಾಕೊಳ್ಳೋಣ. ಫ್ರೆಂಡ್ಸ್ ನೋಡ್ಬೋದು ಈಗ ಪಾಕ ಬಂದೈತೆ. ಈಗ ಅನ್ನ ಹಾಕೊಳ್ಳೋಣ ಬನ್ನಿ.
ಎಲ್ಲಿ ದಾವಣಗೆರೆ.
ಫ್ರೆಂಡ್ಸ್ ನೋಡ್ಬೋದು ಕಲರ್ ಹೆಂಗೆ ಬರ್ತಾ ಇದೆ ಅದು ಅಂತ ನೋಡಿ. ಹೇಳಿಲ್ವಾ, ಈ ಥರ ಪಾಕ ತಕ್ಕೊಂಡು ಮಾಡಿದ್ರೆ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಅದು ಮಾಡೋ ಮೆಥಡಲ್ಲಿರುತ್ತೆ ಅಷ್ಟೇ. ನೋಡಿ ಎಷ್ಟು ಕಲರ್ ಬಂದಿದೆ ಪಾಕ ತೆಕ್ಕೊಂಡು ಮಾಡಿದ್ರೆ. ಸುಮ್ಮನೆ ಏನೋ ಒಂದು ಕುಗ್ಗಿಸ್ಬಿಟ್ಟು ಮಾಡಿದ್ರೆ ಆ ಥರ ಬರಲ್ಲ. ಸೇಮ್ ಈಗ ನೀವು ದೇವಸ್ಥಾನದ ಟೇಸ್ಟೇ ಇರುತ್ತೆ ತಿಂತಾಯಿದ್ರೆ. ಆ ಕಲರ್ ನೋಡಿದ್ರೇ ತಿನ್ಬೇಕು ಅನಿಸ್ತಾ ಇರ್ತದೆ, ಇನ್ನೂ ಇನ್ನೂ ತಿನ್ಬೇಕು ಅನಿಸ್ತಾ ಇರ್ತದೆ ನೋಡಿ.
ಈ ಸಮಯದಲ್ಲಿ ನಾವೇನು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೆ, ಏಲಕ್ಕಿ ಸಕ್ಕರೆ ಅದು ಸೇರಿಸ್ತಾ ಇದ್ದೀನಿ. ಆ ಫ್ಲೇವರ್ಗೋಸ್ಕರ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ.
ಹಾ ಸೇಮ್ ಅಕ್ಕ. ಆಯ್ತಾಯ್ತು, ನಿಮ್ ಕಾಪ ಆಯ್ತಕ್ಕ? ಹೌದಾ?
ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. 2 ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಆಲ್ರೆಡಿ ಬೆಣ್ಣೆ ಹಾಕಿರೋದ್ರಿಂದ ತುಪ್ಪ ಏನು ಜಾಸ್ತಿ ಬೇಡ.
ಎಲ್ಲ ಮನೆ ಎಲ್ಲ
ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕ್ತಿದ್ದೀನಿ ಇವಾಗ.
ಸಂಡೇ ಅಲ್ವಾ? ಸಂಡೇ ರಜೆ ಮಾಡ್ತಾರೆ, ಸಂಡೇ ಓಡ್ಬೇಕು, ರಜಾ ಅಲ್ವಾ?
ಈ ಟೈಮಲ್ಲಿ ಕೊಬ್ಬರಿನಾರ ಸೇರಿಸ್ಕೋಬೋದು, ತೆಂಗಿನಕಾಯಿನಾರ ಸೇರಿಸ್ಕೋಬೋದು. ನಾನು ತೆಂಗಿನಕಾಯಿ ಸೇರಿಸ್ಕೋತೀನಿ.
ಬೆಳಿಗ್ಗೆ
ಚೆನ್ನಾಗಿರ್ತದೆ ಟೇಸ್ಟು. ಈ ಥರ ಮಾಡಿ ಈಸಿಯಾಗೆ ಜಸ್ಟ್ ಅನ್ನ ಒಂದು ರೆಡಿ ಇದ್ದರೆ ಒಂದೇ 10 ನಿಮಿಷದಲ್ಲಿ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಈಗೇನು ಪೊಂಗಲ್ ಮಾಡಿದ ಆ ಪೊಂಗಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದು ದ್ರಾಕ್ಷಿ ಗೋಡಂಬಿ ಎಲ್ಲ.
ಗುಬೆ ಹಳಪ್ಪ
ಫ್ರೆಂಡ್ಸ್, ನೋಡ್ಬೋದು ಇವಾಗ ಸೇರಿಸ್ಕೊಳ್ಳೋಣ. ನೋಡ್ಬೋದು, ಒಳ್ಳೆ ಟೆಕ್ಸ್ಚರ್ ಬರುತ್ತೆ, ಒಳ್ಳೆ ಟೇಸ್ಟಾಗಿ ಬಂದೈತೆ. ಆ ಸ್ಮೆಲ್ ಘಮ್ ಅಂತಾರೆ, ಟೇಸ್ಟ್ ನೋಡೋದನ್ನ ತಿನ್ಬೇಕು ಅನಿಸ್ತೈತೆ. ಸೂಪರ್ ಆಗೈತೆ. ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಆಯಿತು ಸಕ್ಕರೆ ಪೊಂಗಲ್ ಅಲ್ಲ, ಸಕ್ಕರೆ ಆ್ಯಂಡ್ ಬೆಲ್ಲ ಪೊಂಗಲ್, ಸಿಹಿ ಪೊಂಗಲ್. ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕಿ ಮೇಲ್ಗಡೆ ಮುಚ್ಚಿಟ್ಕೊಡೋಣ ಒಂದು 10 ನಿಮಿಷ.
ಫ್ರೆಂಡ್ಸ್ ನೋಡ್ಬೋದು, ತುಪ್ಪ ಹಾಕಿ ಕಲಾಯಿಸ್ಬಾರ್ದು, ಬೇಡ ಫ್ರೆಂಡ್ಸ್ ಇವು ಕಲಾಯಿಸೋದು. ಒಂದು 10 ನಿಮಿಷ ಹಂಗೆ ಇಟ್ಬಿಡೋಣ, ಸಾಕು.